AKASHVANI ಚಿಣ್ಣರ ಸುದ್ದಿಲೋಕ, ಪ್ರಚಲಿತ ವಿದ್ಯಮಾನಗಳ ಕುರಿತ ವಾರ್ತಾ ಸಂಚಿಕೆ. ಕೇಳಿ ಚಿಣ್ಣರ ಸುದ್ದಿಲೋಕ.
ನಿಮ್ಮೆಲ್ಲರಿಗೂ ಚಿಣ್ಣರ ಸುದ್ದಿಲೋಕಕ್ಕೆ ಸ್ವಾಗತ. ನನ್ನ ಹೆಸರು Ananya Srinath. Silicon City Academy of Secondary Education ಶಾಲೆಯಲ್ಲಿ ಓದುತ್ತಿರುವ 6ನೇ ತರಗತಿಯ ವಿದ್ಯಾರ್ಥಿನಿ. ಮೊದಲಿಗೆ ಅಮೃತ ಬಿಂದುವಿನೊಂದಿಗೆ ಸುದ್ದಿಯನ್ನು ಆರಂಭಿಸೋಣ. ಇಳೆಯಿಂದ ಮೊಳಕೆಯೊಗೆವಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಳಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಇತರರು ನಮ್ಮನ್ನು ಹೊಗಳಿ ನಾವು ಪ್ರಸಿದ್ಧಿಗೆ ಬರಬೇಕೆಂಬ ಹಂಬಲ ಒಂದು ವಿಧ. ಆದರೆ ನಾವಾಡುವ ಮಾತುಗಳಲ್ಲಿ ಸ್ವಪ್ರಶಂಸೆಯ ಮಾತುಗಳ ಭಾಗವೇ ಹೆಚ್ಚಾಗಿರುತ್ತದೆ. ಆದರೆ ಭೂಮಿಯಲ್ಲಿ ನೆಟ್ಟ ಬೀಜದಿಂದ ಮೊಳಕೆ ಒಡೆಯುವಾಗ, ಕಾಯಿ ಹಣ್ಣಾಗುವಾಗ ಯಾವ ವಾದ್ಯಘೋಷವೂ ಕೇಳಿಬರುವುದಿಲ್ಲ. ಸೂರ್ಯ ಚಂದ್ರರು ಉದಯಿಸುವಾಗ ಯಾವ ಸದ್ದೂ ಇಲ್ಲ. ಅಂತಹದ್ದರಲ್ಲಿ ನಿನ್ನ ಸ್ವಪ್ರಶಂಸೆ ಹಾಸ್ಯಾಸ್ಪದವಾಗಿ ಕಾಣುವುದಿಲ್ಲವೇ? ಆದ್ದರಿಂದ ನಿನ್ನ ತುಟಿಗಳನ್ನು ಹೊಲಿದುಕೊಂಡು ಮೌನವಾಗಿರುವುದೇ ಸರಿ ಎಂಬುದು ಈ ಕಗ್ಗದ ತಾತ್ಪರ್ಯ. ಅಂದು ಇಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನ. ಪ್ರತಿ ವರ್ಷ ಮೇ 1ರಂದು ಭಾರತದಲ್ಲಿ ಕಾರ್ಮಿಕರ ದಿನವನ್ನು ಆಚರಿಸಲಾಗುತ್ತದೆ. ಕಾರ್ಮಿಕರ ಸಾಮಾಜಿಕ ಮತ್ತು ಆರ್ಥಿಕ ಸಾಧನೆಗಳಿಗಾಗಿ ಈ ದಿನವನ್ನು ಮೀಸಲಿಡಲಾಗಿದೆ. ರಾಷ್ಟ್ರದ ಬೆಳವಣಿಗೆಗೆ ದುಡಿಯುವ ಸಮುದಾಯದ ಸಮರ್ಪಣೆ ಮತ್ತು ಕೊಡುಗೆಯನ್ನು ಗೌರವಿಸಲು ಇದನ್ನು ಆಚರಿಸಲಾಗುತ್ತದೆ. ಕಾರ್ಮಿಕ ಸಂಘಗಳು ತಮ್ಮ ಸಮಸ್ಯೆಗಳು ಮತ್ತು ಕಾಳಜಿಗಳನ್ನು ಅಧಿಕಾರಿಗಳಿಗೆ ತಿಳಿಸುವ ಮೆರವಣಿಗೆಗಳು ದಿನವನ್ನು ಆಚರಿಸುತ್ತವೆ. ಕಾರ್ಮಿಕರ ಹಕ್ಕುಗಳನ್ನು ಸಂರಕ್ಷಿಸಲು ಮತ್ತು ಅವರ ಬೇಡಿಕೆಗಳನ್ನು ಸಂಘಟನೆ ಮತ್ತು ಸರ್ಕಾರಕ್ಕೆ ವ್ಯಕ್ತಪಡಿಸಲು ಈ ದಿನವು ಮಹತ್ವದ್ದಾಗಿದೆ. ವಾರದ ವಿಶೇಷತೆ: ಏಪ್ರಿಲ್ 29ರಂದು ಇಂಟರ್ನ್ಯಾಷನಲ್ ಡ್ಯಾನ್ಸ್ ಡೇ, ಅಂತಾರಾಷ್ಟ್ರೀಯ ನೃತ್ಯ ದಿನ. ಇಂಟರ್ನ್ಯಾಷನಲ್ ಥಿಯೇಟರ್ ಇನ್ಸ್ಟಿಟ್ಯೂಟ್ ITI ನ ನೃತ್ಯ ಸಮಿತಿಯು 1982ರಲ್ಲಿ ಏಪ್ರಿಲ್ 29ನ್ನು ಅಂತಾರಾಷ್ಟ್ರೀಯ ನೃತ್ಯ ದಿನವನ್ನಾಗಿ ಸ್ಥಾಪಿಸಿತು ಮತ್ತು ಪ್ರಪಂಚದಾದ್ಯಂತ ನೃತ್ಯಗಾರರ ಅದ್ಭುತ ವೈವಿಧ್ಯತೆ ಮತ್ತು ಪ್ರತಿಭೆಯನ್ನು ಎತ್ತಿ ತೋರಿಸುತ್ತದೆ. ಇದು ಆಧುನಿಕ ಬ್ಯಾಲೆಯ ಸೃಷ್ಟಿಕರ್ತ ಜೀನ್ ಜಾರ್ಜಸ್ ನೋವೆ ಅವರ ಜನ್ಮದಿನವನ್ನು ಸೂಚಿಸುತ್ತದೆ. ಆದ್ದರಿಂದ ಈ ದಿನಾಂಕವನ್ನು ಆಯ್ಕೆ ಮಾಡಲಾಗಿದೆ.
ವಾರದ ಆಗುಹೋಗುಗಳ ವಾರ್ತಾಲೋಕದ ಪಕ್ಷಿನೋಟ. ಮುಖ್ಯಾಂಶಗಳು. ಕೋವಿಡ್ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಮಾಸ್ಕ್ ಧರಿಸುವ ಮತ್ತು ಸಾಮಾಜಿಕ ಅಂತರ ಕಾಯ್ದುಕೊಳ್ಳುವುದನ್ನು ಕಡ್ಡಾಯಗೊಳಿಸಲಾಗಿದೆ. 6ರಿಂದ 12 ವರ್ಷ ಮಕ್ಕಳಿಗೂ ಭಾರತ್ ಬಯೋಟೆಕ್ನ ಕೋವ್ಯಾಕ್ಸಿನ್ ಲಸಿಕೆ ನೀಡಲು Drug Controller General of India ಅನುಮತಿ ನೀಡಿದೆ. Grand master Praggnanandhaa Oslo e sports ಕಪ್ನ ಐದನೇ ದಿನದಂದು ಮುನ್ನಡೆ ಸಾಧಿಸಿದ್ದಾರೆ. Khelo India National University Games 2022 ಆರಂಭವಾಗಿದೆ. ಕ್ರೀಡಾ ವಿವಿಗೆ ಯಲಹಂಕದಲ್ಲಿ 100 ಎಕರೆ ಜಾಗ ಮೀಸಲಾಗಿದೆ ಎಂದು ನಾರಾಯಣಗೌಡ ತಿಳಿಸಿದರು. ಸಾಮಾಜಿಕ ಜಾಲತಾಣವಾದ ಟ್ವಿಟರ್ ಅನ್ನು ಎಲಾನ್ ಮಸ್ಕ್ ಖರೀದಿಸಿದ್ದಾರೆ. ಮೂರನೇ ವಿಶ್ವ ಸಮರದ ಸಾಧ್ಯತೆ, ರಷ್ಯಾ ಎಚ್ಚರಿಕೆ. ಶ್ರೀಲಂಕಾ ಮಧ್ಯಂತರ ಸರ್ಕಾರ ರಚನೆಗೆ ಪ್ರಧಾನಿ ರಾಜಪಕ್ಸ ನಕಾರ. ಕಣ್ಣಿಲ್ಲದವರಿಗೆ ಕಣ್ಣು ಈ ಕನ್ನಡಕ. ಕೋವಿಡ್ ನಾಲ್ಕನೇ ಅಲೆಯ ಬಗ್ಗೆ ಚರ್ಚೆಯಾಗುತ್ತಿರುವುದು ಹಾಗೂ ಕೊರೋನಾ ವೈರಸ್ ಸೋಂಕು ಪ್ರಕರಣಗಳ ಸಂಖ್ಯೆ ಏರುಗತಿಯಲ್ಲಿರುವ ಕಾರಣ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಸ್ಕ್ ಧರಿಸುವುದನ್ನು ಕಡ್ಡಾಯಗೊಳಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳುವುದನ್ನು ನಿಷೇಧಿಸಿದ್ದು, ಅಂಥ ಕ್ರಿಯೆ ಕಂಡುಬಂದರೆ ದಂಡ ಹಾಕಲು ಸೂಚಿಸಲಾಗಿದೆ. ಹಾಗೆ ಜನರು ಸಾರ್ವಜನಿಕ ಸ್ಥಳಗಳಲ್ಲಿ ಪರಸ್ಪರ ಕನಿಷ್ಠ 2 ಅಡಿ ಅಂತರ ಕಾಯ್ದುಕೊಳ್ಳುವಂತೆ ಆದೇಶಿಸಲಾಗಿದೆ. ಭಾರತೀಯ ಔಷಧ ಮಹಾ ನಿಯಂತ್ರಕ ಕಚೇರಿ ಮಂಗಳವಾರ 6ರಿಂದ 12 ವಯಸ್ಸಿನ ಮಕ್ಕಳಿಗೆ ಭಾರತ್ ಬಯೋಟೆಕ್ನ ಕೋವ್ಯಾಕ್ಸಿನ್ ಲಸಿಕೆಯ ತುರ್ತು ಬಳಕೆಯ ಅನುಮತಿಯನ್ನು ನೀಡಿದೆ ಎಂದು ಕೇಂದ್ರ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವೀಯ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಮನ್ ಕಿ ಬಾತ್ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ಅವರು ಆಯೋಜಿಸಿರುವ ಭಾರತೀಯ ರೇಡಿಯೋ ಕಾರ್ಯಕ್ರಮವಾಗಿದ್ದು, ಇದರಲ್ಲಿ ಅವರು All India Radio, DD National ಮತ್ತು ಡಿಡಿ ನ್ಯೂಸ್ನಲ್ಲಿ ರಾಷ್ಟ್ರದ ಜನರನ್ನು ಉದ್ದೇಶಿಸಿ ಮಾತನಾಡುತ್ತಾರೆ. ಅಕ್ಟೋಬರ್ 3, 2014ರಂದು ಮೊದಲ ಸಂಚಿಕೆ ಪ್ರಸಾರ ಮಾಡಲಾಗಿತ್ತು. ಇಲ್ಲಿಯವರೆಗೂ 88 ಸಂಚಿಕೆಗಳನ್ನು ಪೂರ್ಣಗೊಳಿಸಲಾಗಿದೆ. 88ನೇ ಸಂಚಿಕೆಯನ್ನು ಏಪ್ರಿಲ್ 24, 2022ರಂದು ಪ್ರಸಾರ ಮಾಡಲಾಗಿದೆ. ಐದನೇ ದಿನದ ನಂತರ ಗ್ರ್ಯಾಂಡ್ ಮಾಸ್ಟರ್ ರಮೇಶ್ ಬಾಬು ಪ್ರಜ್ಞಾನಂದ ಮತ್ತೆ ಈವೆಂಟ್ನ ಏಕೈಕ ನಾಯಕರಾಗಿದ್ದಾರೆ. ಅವರ ನಂತರ ಗ್ರ್ಯಾಂಡ್ ಮಾಸ್ಟರ್ ಮ್ಯಾಗ್ನಸ್ ಕಾರ್ಲ್ಸನ್ 9 ಅಂಕಗಳೊಂದಿಗೆ ಅನುಸರಿಸುತ್ತಿದ್ದಾರೆ. Grand master Jan Krzysztof Duda, Le Quang Liem, Jorden van Foreest 8 ಅಂಕಗಳೊಂದಿಗೆ ನಿಕಟವಾಗಿ ಅನುಸರಿಸುತ್ತಿದ್ದಾರೆ.
ನಮ್ಮ ದೇಶದಲ್ಲಿ ಆಡುವ ಎಲ್ಲ ಕ್ರೀಡೆಗಳಿಗೆ ಬಲವಾದ ಚೌಕಟ್ಟನ್ನು ನಿರ್ಮಿಸುವ ಮೂಲಕ ಮತ್ತು ಭಾರತವನ್ನು ಶ್ರೇಷ್ಠ ಕ್ರೀಡಾ ರಾಷ್ಟ್ರವಾಗಿ ಸ್ಥಾಪಿಸುವ ಮೂಲಕ ತಳಮಟ್ಟದಲ್ಲಿ ಭಾರತದಲ್ಲಿ ಕ್ರೀಡಾ ಸಂಸ್ಕೃತಿಯನ್ನು ಪುನರುಜ್ಜೀವನಗೊಳಿಸಲು ಖೇಲೋ ಇಂಡಿಯಾ ಕಾರ್ಯಕ್ರಮವನ್ನು ಪರಿಚಯಿಸಲಾಗಿದೆ. ರಾಜ್ಯದ ಪ್ರಥಮ ಕ್ರೀಡಾ ವಿಶ್ವವಿದ್ಯಾಲಯ ನಿರ್ಮಾಣಕ್ಕೆ ಯಲಹಂಕದಲ್ಲಿ 100 ಎಕರೆ ಜಮೀನು ಗುರುತಿಸಲಾಗಿದೆ ಎಂದು ಕ್ರೀಡಾ ಮತ್ತು ಯುವ ಸಬಲೀಕರಣ ಸಚಿವ ಕೆಸಿ ನಾರಾಯಣಗೌಡ ತಿಳಿಸಿದರು. ಅಮೃತ ದತ್ತು ಯೋಜನೆಯಡಿ 75 ಮಕ್ಕಳನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕಳುಹಿಸಲು ಯೋಜನೆ ಮಾಡುತ್ತಿದ್ದೇವೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇದಕ್ಕೆ ನೆರವು ನೀಡುತ್ತಿದೆ. 25 ಗ್ರಾಮೀಣ ಮಕ್ಕಳಿಗೆ ಚೆನ್ನೈ ಮತ್ತು ಆಂಧ್ರದಲ್ಲಿ ಕೇವಲ ಒಂದು ತಿಂಗಳ ತರಬೇತಿ ನೀಡಿದ್ದರಿಂದ ಅವರು ಸ್ವರ್ಣ ಪದಕ ಪಡೆದಿರುವುದನ್ನು ಗುರುತಿಸಿದ್ದೇವೆ ಎಂದು ಹೇಳಿದರು. ತುಮಕೂರಿನಲ್ಲಿ 4.5 ಕೋಟಿ ವೆಚ್ಚದಲ್ಲಿ ದೊಡ್ಡ ಕ್ರೀಡಾ ಸಂಕೀರ್ಣವನ್ನು ನಿರ್ಮಿಸಲಾಗುತ್ತಿದೆ. ಕೇಂದ್ರ ಸರ್ಕಾರವೂ ಇದಕ್ಕೆ ಅನುದಾನ ನೀಡಿದೆ. ಬೆಂಗಳೂರು ಮತ್ತು ಮಂಡ್ಯದಲ್ಲಿ ಮಕ್ಕಳ ಕ್ರೀಡಾ ಸಾಮರ್ಥ್ಯ ಪರೀಕ್ಷಾ ಕೇಂದ್ರಗಳನ್ನು ಆರಂಭಿಸಲಾಗುವುದು ಎಂದು ಹೇಳಿದರು. ಎಲ್ಲ ಜಿಲ್ಲೆಗಳಲ್ಲೂ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಹಾಸ್ಟೆಲ್ಗಳನ್ನು ನಿರ್ಮಿಸಲಾಗುವುದು. ಈಗಾಗಲೇ 10ರಿಂದ 15 ಹಾಸ್ಟೆಲ್ಗಳು ಆರಂಭಗೊಂಡಿವೆ. ಈಜುಕೊಳ ನಿರ್ವಹಣೆ, ಕ್ರೀಡಾ ಸೌಲಭ್ಯ ನೀಡಲು ಖಾಸಗಿ ಸಾರ್ವಜನಿಕ ಸಹಭಾಗಿತ್ವವನ್ನು ಬಳಸಿಕೊಳ್ಳಲಾಗುವುದು ಎಂದರು. ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗಿರುವ ಎಲಾನ್ ಮಸ್ಕ್ ಅವರು ಟ್ವೀಟರ್ ಅನ್ನು $44 ಬಿಲಿಯನ್ಗೆ ಖರೀದಿಸುವ ಒಪ್ಪಂದವನ್ನು ಸೋಮವಾರ ಅಂತಿಮಗೊಳಿಸಿದ್ದಾರೆ. ಅತ್ಯಂತ ಪ್ರಭಾವಿ ಸಾಮಾಜಿಕ ಮಾಧ್ಯಮ ವೆಬ್ಸೈಟ್ಗೆ ಟೀಕೆ ಮತ್ತು ಸಲಹೆ ಜೊತೆಗೆ ಪ್ರತಿಕೂಲ ಸ್ವಾಧೀನ ಬೆದರಿಕೆಗಳೊಂದಿಗೆ ಅಗ್ರಸ್ಥಾನದಲ್ಲಿದ್ದ ನಾಟಕೀಯ ಸಾಹಸವು ಮಸ್ಕ್ ಸಂಸ್ಥೆಯ ವೈಯಕ್ತಿಕ ನಿಯಂತ್ರಣವನ್ನು ಪಡೆದುಕೊಳ್ಳುವುದರೊಂದಿಗೆ ಕೊನೆಗೊಂಡಿತು. ಮೂರನೇ ವಿಶ್ವ ಸಮರಕ್ಕೆ ಪ್ರಚೋದಿಸಬೇಡಿ ಎಂದು ಉಕ್ರೇನ್ಗೂ ತಾಕೀತು ಮಾಡಿರುವ ರಷ್ಯಾದ ಉನ್ನತ ರಾಜತಾಂತ್ರಿಕರು, ಅಣ್ವಸ್ತ್ರ ಸಂಘರ್ಷದ ಅಪಾಯವನ್ನು ಲಘುವಾಗಿ ಪರಿಗಣಿಸಬೇಡಿ ಎಂದು ಎಚ್ಚರಿಸಿದ್ದಾರೆ. ಅಮೆರಿಕ ಆಹ್ವಾನದ ಮೇರೆಗೆ 40 ದೇಶಗಳು ಜರ್ಮನಿಯಲ್ಲಿ ಭದ್ರತಾ ಶೃಂಗಸಭೆ ಸೇರುವುದಕ್ಕೂ ಮೊದಲು ರಷ್ಯಾ ಮತ್ತೊಮ್ಮೆ ಈ ಕಠಿಣ ಸಂದೇಶ ನೀಡಿದೆ. ಹಣಕಾಸು ಬಿಕ್ಕಟ್ಟು ಎದುರಿಸುತ್ತಿರುವ ಶ್ರೀಲಂಕಾದಲ್ಲಿ ಹೊಸ ಮಧ್ಯಂತರ ಸರ್ಕಾರ ರಚನೆಯಾಗಬೇಕೆಂಬ ಜನರ ಆಗ್ರಹವನ್ನು ಪ್ರಧಾನಿ ಮಹಿಂದಾ ರಾಜಪಕ್ಸ ಅವರು ನಿರಾಕರಿಸಿದ್ದಾರೆ. ಅಲ್ಲದೆ ದೇಶಕ್ಕೆ ಎದುರಾಗಿರುವ ಪ್ರಸ್ತುತ ಪರಿಸ್ಥಿತಿಯನ್ನು ಎದುರಿಸಲು ಮಧ್ಯಂತರ ಸರ್ಕಾರ ರಚನೆಯಿಂದ ಏನೂ ಪ್ರಯೋಜನವಾಗುವುದಿಲ್ಲ ಎಂದು ಹೇಳಿದ್ದಾರೆ. ಕಣ್ಣಿಲ್ಲದವರಿಗೆ ಕಣ್ಣು ಈ ಕನ್ನಡಕ. ಇದು ಒಂದು ಬುದ್ಧಿವಂತ ಊರುಗೋಲಾಗುವ ತಯಾರಿಯಲ್ಲಿದೆ. ಇದು ಒಂದು ಪಟ್ಟಿ ಹಾಗಿರುತ್ತದೆ. ಮಾಮೂಲಿ ಕನ್ನಡಕವನ್ನು ಧರಿಸುವ ಹಾಗೆ ಚೌಕಟ್ಟನ್ನು ಕಿವಿಗಳ ಮೇಲೆ ಇಡಬೇಕು. ಹಣೆಯ ಮೂಲಕ ಒಂದು ಪಟ್ಟಿ ಹಾದು ಹೋಗುತ್ತದೆ. ಕಣ್ಣಿನ ಮೇಲಿನ ಭಾಗದಲ್ಲಿ ಬರುವ ಪುಟ್ಟ ಛಾಯಾಚಿತ್ರಗ್ರಾಹಿಯು ಎದುರುಗಡೆ ಇರುವ ವಸ್ತುಗಳ ಮೇಲೆ ಸ್ಥೂಲವಾಗಿ ಕಣ್ಣೋಡಿಸಿ ಕೃತಕ ಬುದ್ಧಿಮತ್ತೆಯನ್ನು ಬಳಸಿ ಸಮಕ್ಷದಲ್ಲಿ ಏನೇನಿದೆ ಅಂತ ತಿಳಿದುಕೊಳ್ಳುತ್ತದೆ. ಗಳಿಸಿದ ಜ್ಞಾನವನ್ನು ಧ್ವನಿಯಾಗಿ ಪರಿವರ್ತಿಸಿ ಕನ್ನಡಕ ಹಾಕಿದವರ ಕಿವಿಗೆ ಬೀಳುವ ಹಾಗೆ ಉಸುರಿ ತನ್ನ ಕೆಲಸವನ್ನು ಈ ಚಶ್ಮಾ ಮಾಡುತ್ತದೆ. ಅದು ಎದುರಿಗಿರುವ ವಸ್ತುಗಳನ್ನು ಗುರುತಿಸಬಲ್ಲದು, ವ್ಯಕ್ತಿಗಳಿದ್ದರೆ ಹೇಳಬಲ್ಲದು. ಅಕ್ಷರಗಳನ್ನು ಓದಿ ಬಣ್ಣಗಳನ್ನು ಪತ್ತೆ ಹಚ್ಚಿ ಮುಂದಿರುವುದು ಕಾರೋ, ಬೈಕೋ, ಉದ್ಯಾನವನವೋ, ಬೆಂಚೋ ಎಂದು ಗ್ರಹಿಸಿಬಿಡುತ್ತದೆ. ಹೀಗೆ ನೋಡಿ, ಓದಿ, ಕಣ್ಣಾಡಿಸಿ, ವಿಶ್ಲೇಷಿಸಿ ರೂಪ ಆಕಾರಗಳ ಬಗ್ಗೆ ತಿಳಿದದ್ದನ್ನು ಸ್ಪೀಕರಿನ ಮೂಲಕ ಕಿವಿಮಾತಾಗಿ ಅರುಹಿ ತಮ್ಮ ಮುಂದೇನಿದೆ ಎಂಬ ಅರಿವನ್ನು ಮೂಡಿಸಬಲ್ಲದು. ಗೆಳೆಯರದ್ದೋ ಕುಟುಂಬದವರದ್ದೋ ಫೋಟೋಗಳನ್ನು ಅದರಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದರೆ ಅವರು ಎದುರಿಗೆ ಬಂದಾಗ ಮನೆಯವರು ಬಂದರೆಂದೋ ಇಂಥವರು ಬಂದರೆಂದೋ ಗೊತ್ತು ಮಾಡಿ ಕೂಗಿ ಹೇಳುವ ಕೆಲಸವನ್ನು ಅದು ಮಾಡುತ್ತದೆ. ಹೀಗಾಗಿ ಒಂದು ವಸ್ತುವನ್ನು ಎಲ್ಲಿಟ್ಟಿದ್ದೇವೆಂದು ಮರೆತವರು ಕನ್ನಡಕವನ್ನು ಹಿಡಿದುಕೊಂಡು ಮನೆಯಿಡೀ ತಿರುಗಿದರೆ ಅದು ಎಲ್ಲಿ ಯಾವ ವಸ್ತು ಇದೆ ಅಂತ ಕೂಗಿ ಹೇಳುವಾಗ ಕಾಣದಂತೆ ಮಾಯವಾದ ವಸ್ತು ಕೈಗೆಟುಕುವಂತೆ ಮಾಡಲು ಇದನ್ನು ಬಳಸುವ ಸಾಧ್ಯತೆಯೂ ಇಲ್ಲದಿಲ್ಲ. ಹಲವು ರಾಜ್ಯಗಳಲ್ಲಿ ತಾಪಮಾನ ಏರಿಕೆ, ಬಿರುಬಿಸಿಲಿಗೆ ಜನ ತತ್ತರಿಸುತ್ತಿದ್ದಾರೆ. ದೇಶದ ಹಲವು ರಾಜ್ಯಗಳಲ್ಲಿ ತಾಪಮಾನದಲ್ಲಿ ದಿಢೀರ್ ಏರಿಕೆ ಆಗಿದೆ. ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಉಷ್ಣ ಅಲೆ ಸೃಷ್ಟಿಯಾಗಲಿದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಏಪ್ರಿಲ್ ತಿಂಗಳಲ್ಲಿ ತಾಪಮಾನ ಮಟ್ಟ ದಾಖಲೆ ನಿರ್ಮಿಸಿದೆ. ಇದೇ ವೇಳೆ ದೇಶದ ಹಲವು ಪ್ರದೇಶಗಳಲ್ಲಿ ತಾಪಮಾನ 45 ಡಿಗ್ರಿ ತಲುಪಿದೆ. ಜನರು ತಾಪಮಾನ ಹೆಚ್ಚಳದಿಂದ ಕಂಗಾಲಾಗಿದ್ದಾರೆ. ಜಾರ್ಖಂಡ್ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಕೈಕೊಡುತ್ತಿರುವ ವಿದ್ಯುತ್ನಿಂದ ಜನರು ಇನ್ನಷ್ಟು ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ. ಭಾರತದಲ್ಲಿ ತಾಪಮಾನ ಏರಿಕೆಯಿಂದ ಮುಂದಿನ 5 ದಿನಗಳಲ್ಲಿ ಪಶ್ಚಿಮ ರಾಜಸ್ಥಾನ, ಹಿಮಾಚಲ ಪ್ರದೇಶ ಮತ್ತು ಜಮ್ಮುವಿನ ಭಾಗದಲ್ಲಿ ಬಿಸಿ ಗಾಳಿ ಹೆಚ್ಚಾಗಲಿದೆ. ಬೇಸಿಗೆಯಲ್ಲಿ ಉಷ್ಣದ ಅಲೆ ಸಾಮಾನ್ಯವಾಗಿದೆ. ಅದರಲ್ಲೂ ಈ ವರ್ಷ ಎಲ್ಲಾ ರಾಜ್ಯಗಳಲ್ಲೂ ಬಿಸಿ ಗಾಳಿಯ ಆತಂಕ ಹೆಚ್ಚಾಗಿದೆ. ವಿಶ್ವ ಹವಾಮಾನ ಸಂಸ್ಥೆಯು ತಾಪಮಾನವು ಸಾಮಾನ್ಯಕ್ಕಿಂತ 5 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾದ 5 ಅಥವಾ ಅದಕ್ಕಿಂತ ಹೆಚ್ಚು ಸತತ ದಿನಗಳ ಅವಧಿಯನ್ನು ಹೀಟ್ ವೇವ್ ಎಂದು ವ್ಯಾಖ್ಯಾನಿಸುತ್ತದೆ. ಸಾಮಾನ್ಯವಾಗಿ ಹೀಟ್ ವೇವ್ ವಾಯುವ್ಯ ಭಾರತದಲ್ಲಿ ಹೆಚ್ಚು ಉಂಟಾಗುತ್ತದೆ. ಈ ಭಾಗದಲ್ಲಿ ಕಾಣಿಸಿಕೊಂಡು ಕ್ರಮೇಣ ಪೂರ್ವಕ್ಕೆ ಮತ್ತು ದಕ್ಷಿಣಕ್ಕೆ ಹರಡುತ್ತವೆ. ಮೊದಲ ಹೀಟ್ ವೇವ್ ಎಚ್ಚರಿಕೆಯನ್ನು ಮಾರ್ಚ್ 22ರಂದು IMD ಬಿಡುಗಡೆ ಮಾಡಿತ್ತು. ಗುಜರಾತ್, ವಿದರ್ಭ, ನೈಋತ್ಯ ರಾಜಸ್ಥಾನ, ಛತ್ತೀಸ್ಗಢ, ಒಡಿಶಾ, ಕೇರಳ, ಮಾಹೆ, ತೆಲಂಗಾಣ, ರಾಯಲಸೀಮಾ ಮತ್ತು ತಮಿಳುನಾಡಿನಲ್ಲಿ ತೀವ್ರ ಶಾಖದ ಅಲೆಯ ಮುನ್ಸೂಚನೆ ನೀಡಲಾಗಿತ್ತು. ಇಲ್ಲಿಗೆ ಚಿಣ್ಣರ ಸುದ್ದಿ ಮುಕ್ತಾಯವಾಯಿತು. ನಮಸ್ಕಾರಗಳು.
ಚಿಣ್ಣರ ಸುದ್ದಿಲೋಕ ಪ್ರಚಲಿತ ವಿದ್ಯಮಾನಗಳ ಕುರಿತ ವಾರ್ತಾ ಸಂಚಿಕೆ ಕೇಳಿದಿರಿ. ಸಹಕಾರ ಎನ್ ಪೂರ್ಣಿಮಾ, ನಿರ್ಮಾಣ ಕೆಎಲ್ ರಾಜೇಶ್ವರಿ. ಕಾರ್ಯಕ್ರಮ AKASHVANI BENGALURU ಕೇಂದ್ರದ ಕೊಡುಗೆ.